ಸುಷ್ಮಾ, ಸುಷ್ಮಾ.
ಹಾ, ಏನು ಹೇಳ್ರಿ?
ಸುಷ್ಮಾ, ಅಮ್ಮ ಫೋನ್ ಮಾಡಿದ್ರು, ಬನ್ನಿ, ಇನ್ನೂ ಯಾವಾಗ ಬರ್ತೀರಾ ಅಂತ.
ಯಾರು ಅತ್ತೆ ಫೋನ್ ಮಾಡಿದ್ರೆ? ಯಾಕೆ? ಅಲ್ಲ ಕಣ್ರಿ, ಅಪ್ಪಾಜಿ ಹೇಳಿತ್ತಲ್ಲ 15 ದಿನ ಇರ್ಸ್ಕತೀವಿ ಅಂತ. ಅತ್ತೆ ಇನ್ನು ಒಂದು ವಾರಕ್ಕೆ ಫೋನ್ ಮಾಡ್ಬಿಡ್ತಾ, ಹಂಗಾರೆ ಹೋಗ್ಬೇಕಣ್ರಿ.
ಹ್ಞೂ ಸುಷ್ಮಾ, ಅವ್ರಿಗೂ ನಮ್ಮನ್ನ ಬಿಟ್ಟು ಇರೋಕ್ಕಾಗ್ತಾ ಇಲ್ವಂತೆ. ಬೇಗ ಬನ್ನಿ, ಮನೇಲೆಲ್ಲ ಬೇಜಾರಾಗ್ತಾ ಇದೆ ಅಂತ ಹೇಳ್ತಿದ್ರು. ಅಪ್ಪಾಜಿನೂ ಮಾತಾಡಿದ್ರು, ಅವನು ಮಾತಾಡಿದ್ರು. ಏನು ಮಾಡೋಣ?
ಆ ಹೌದಾ, ಏನು ಮಾಡೋಕ್ಕಾಗಿತ್ತೆ? ಸರಿ ಹೋಗುಮ ನಡೀರಿ. ಏನು ಮಾಡೋದು, ಅತ್ತೆ ಮಾವ ಕರಿತವ್ರೆ ಅಂದರೆ ಇಲ್ಲೇ ಇರೋಕ್ಕಾಗತ್ತಾ? ಸರಿ ಬಿಡಿ, ನಾನು ಅಪ್ಪಾಜಿಗೆ ಅವಯ್ಯಂಗೆ ಹೇಳ್ತೀನಿ. ಯಾವಾಗ ಹೋಗೋದು? ಇವತ್ತೇ ಹೋಗ್ಬೇಕಂತ?
ಯಾಕೆ ಸುಷ್ಮಾ ಇಷ್ಟೊಂದು ಬೇಜಾರಾಗಿದೆಯಾ? ನಮ್ಮನೆಗೆ ಬರೋಕ್ಕೆ ನಿನಗೆ ಬೇಜಾರಾ? ನಿನಗಿನ್ನೂ ನಿಮ್ಮಪ್ಪ ಮನೇಲೇ ಇರಬೇಕು ಅನ್ಸುತ್ತಾ?
ಅಯ್ಯೋ, ಹಂಗಂತ ಏನಿಲ್ಲ ರೀ. ನಿಮ್ಮ ಮನೆಗೆ ಬರೋಕ್ಕೆ ಬೇಸರ ಅಂತ ಹೆಂಗೆ ಹೇಳಿ ಹೇಳಿ, ಅದು ನಮ್ಮನೆ ಅಲ್ವೇ? ಆ ಥರ ಏನಿಲ್ಲ. ಆದರೆ ಅಪ್ಪಾಜಿ ಅವಯ್ಯ ಏನು ಅನ್ಕೋತಾರೋ ಪಾಪ. 15 ದಿವಸ ಇರ್ಸ್ಕೊತೀವಿ ಅಂತ ಹೇಳಿದ್ರಲ್ಲ, ಅದು ಅಲ್ಲದೆ ಅವಯ್ಯ ಇವತ್ತು ನಿಮ್ಗಿಷ್ಟ ಅಂತ ಇದು ಏನು ಒಬ್ಬಟ್ಟು ಮಾಡ್ತಾ ಇತ್ತು. ಆಮ್ಯಾಕೆ ನಾನು ಅವಯ್ಯಂಗೆ ಕೇಳಿದ್ದೆ, ಕಡುಬು ತಿನ್ನಬೇಕು ಅಂತ ಆಸೆ ಐತದೆ ಅಂತ, ಅದಕ್ಕೆ ಅವೆರಡು ಮಾಡ್ತಾ ಇದೆ. ಈಗ ನೀವು ಹೋಗೋಣ ಅಂದ್ರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರದೆ ಅಷ್ಟೇ.
ಹೌದಾ, ಅಷ್ಟೇ ತಾನೇ ಬಿಡು, ಇವತ್ತಿದ್ದು ನಾಳೆ ಹೋದ್ರಾಯ್ತು. ಅದಕ್ಕೆ ಯಾಕೆ ಬೇಸರ ಮಾಡ್ಕೋತೀಯಾ? ಹಾಂ, ನಾವು ಇವತ್ತು ಇದ್ಬಿಡೋಣ. ಅತ್ತೆ ಏನೇನು ಮಾಡ್ತಾರೋ ಅದನ್ನೆಲ್ಲ ತಿನ್ಕೊಂಡು ನಿನ್ಗೆ ಏನೇನು ಇಷ್ಟನೋ ಅದೆಲ್ಲ ಮಾಡಿಸ್ಕೊ, ತಿಂದ್ಬಿಟ್ಟು ನಾಳೆ ಹೋಗೋಣ. ನಾನು ಅವನ್ ತಪ್ಪು ಮಾತಾಡ್ತೀನಿ, ನಾಳೆ ಬರ್ತೀವಿ ಅಂತ, ಆಯಿತಾ?
ಏನು ಹಂಗಾದ್ರೆ ನೀವು ಹೇಳಿರಿ ಅತ್ತೆಗೆ. ಸರಿ ರೀ, ಹಂಗೆ ಫೋನ್ ಮಾಡಿ ಹೇಳ್ರಿ. ಹಂಗಾರೆ ಇವತ್ತಿದ್ಬಿಟ್ಟು ನಾಳೆ ಹೋಗ್ಬಿಡುವ.
ಹ್ಞೂ ಸರಿ ಆಯಿತು, ಈಗಲೇ ಫೋನ್ ಮಾಡ್ತೀನಿ ಇರು.
ಹ್ಞೂ ಆಯಿತು. ಸುಷ್ಮಾ, ಸುಷ್ಮಾ. ಹಾ, ಯೋನವ ಸುಷ್ಮಾ, ಯೋನವ ನೀನು? ಹಾ, ನಾನು ಹಾಲು ಕಾಯಿಸಿ ಏಟೊತ್ತಾಯ್ತು ಹೇಳು. ಹಾ, ಡಾಕ್ಟ್ರು ಏನು ಹೇಳಿರೋದು ನಿನಗೆ? ವೀಕ್ ಇದ್ಯಾ, ಸಾನೆ ಹೊತ್ತಿ ನಿಂತ್ಕೊಳ್ಳೋದು ಓಡಾಡೋದು ಬಾರ್ದು ಅಂತ ಎಲ್ಲ ಹೇಳಿಲ್ವೇನವ? ಹಾ, ನಿಂಗೆ ಬೆಡ್ ರೆಸ್ಟ್ ಬೇಕು ಅಂತ ಹೇಳಿಲ್ವೇ? ನೀನ್ ನೋಡಿದ್ರೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ಯಲ್ಲವ ಆಯಾಸ ಮಾಡ್ಕೊಂಡು. ಹಾ, ನಾನು ಹಾಲು ಕಾಸು ಮಡಗಿ ಏಟೊತ್ತಾಯ್ತು ಹೇಳು. ನೀನ್ ನೋಡಿದ್ರೆ ಇನ್ನೂ ಕುಡ್ದಿಲ್ವಲ್ಲ ಸುಷ್ಮಾ. ಹಾ ಅಳಿಯಂದ್ರೆ ನೋಡಿ ನೀವೇಯ, ಹಾಲು ಕಾಯಿಸ್ ಮಡಗಿ ಅರ್ಧ ಗಂಟೆ ಆಯ್ತು ಅಳಿಯಂದ್ರೆ. ಸ್ವಲ್ಪ ತಣ್ಣಗಾಗ್ಲಿ ಅಂದ್ಲು, ಬಿಸಿ ಅದೇ ಅಂದ್ಲು. ಹಾ, ಅದಂತೂ ಆರತ್ತಿಕಾಯಿ ಆಗದೆ. ನೋಡಿ ಇನ್ನೂ ಕುಡ್ದಿಲ್ಲ ನೋಡಿ ಅಳಿಯಂದ್ರೆ ಇವಳು.
ಹೌದಾ ಸುಷ್ಮಾ, ನೀನು ಹಾಗಾದರೆ ಇನ್ನೂ ಹಾಲು ಕುಡ್ದಿಲ್ವಾ? ಅತ್ತೆ ಹೇಳ್ತಿರೋದು ನಿಜನಾ? ಯಾಕೆ ಇನ್ನೂ ಕುಡ್ದಿಲ್ಲ ನೀನು?
ಅಯ್ಯೋ ರೀ, ಅದು ಹಂಗಲ್ಲ ಕಣ್ರಿ. ಹಾಲು ಕುಡಿಯುಮ ಅಂತಾನೆ ಹೋಯ್ತಿದ್ನ, ಅಷ್ಟೊತ್ತಿಗೆ ನೀವು ಕರೆದ್ರಲ್ಲ, ಅತ್ತೆ ಫೋನ್ ಮಾಡಿದ್ದಾರೆ ಅಂತ, ಅದಕ್ಕೆ ಬಂದೆ ಅಷ್ಟೇ. ನೀವು ಬೇರೆ ಹೋಗೋಣ ಅಂತಿದ್ರ, ನಾನು ಅದನ್ನ ಹಾಲನ್ನ ಮರ್ತೆ.
ಏನು ಹೋಗೋಣ ಅಂತಿದ್ರೆ ಎಲ್ಲಿಗೆ? ಎಲ್ಗವ್ವ? ಹ್ಞೂ ಕಣವ, ಇನ್ನೆಲ್ಲಿಗೆ? ನಮ್ಮನೆಗೆ. ನಮ್ಮ ಅತ್ತೆ ಮಾವ ಫೋನ್ ಮಾಡಿದಂತೆ ಕಣವ. ನೀವಿಲ್ದೆ ಇರಕ್ಕಾಯ್ತಿಲ್ಲ, ಬೇಗ ಬರ್ರಿ ಅಂತ. ಇವಾಗ ಹಂಗಂತಂದ್ರ ಹೋಗಮ್ಮ ಅಂತ. ಅದಕ್ಕೆ ನಾನು ಅಲ್ಲಿ ಹಾಲು ಕುಡಿಯಕ್ಕೆ ಬತ್ತಿದ್ದವಳು ಇಲ್ಲೇ ನಿಂತ್ಕೊಂಡೆ, ಇವ್ರ ಹತ್ರ ಮಾತಾಡ್ಕೊಂಡು ಮರ್ತೆ ಕಣವ. ಕುಡಿತೀನಿ ಬಿಡು. ನೀನು ಯಾಕೆ ಹಸಿಕೆ ಬೈತಿ? ಕುಡಿತೀನಿ ಬಿಡು ಇವಾಗ. ಅಯ್ಯೋ, ಇದ್ಯಾಕವ? ನಾವು ಹೇಳಿದೀವಲ್ಲ ಬೀಗ್ರಿಗೆ 15 ದಿವಸ ಮಾಡ್ಕೋತೀವಿ ಅಂತ. ಬಂದು ಇನ್ನೂ ಒಂದು ವಾರ ಆಯ್ತಿಲ್ಲ, ಆಗ್ಲೇ ಫೋನ್ ಮಾಡ್ಬಿಟ್ಟವ್ರ ನಿಮ್ಮ ಅತ್ತೆ ಮಾವ? ಕೊಡಿಲಿ ಮಾತಾಡ್ತೀನಿ, ನಾನೇ ಫೋನ್ ಮಾಡಿ. ಅಳಿಯಂದ್ರೆ ಅಯ್ಯೋ ಇನ್ನೊಂದು ವಾರ ಇದ್ದೋಗ್ರಿ. ಇನ್ಯಾಕೆ ನಿಮ್ಗೂ ಮನೇಲಿ ಕೂತ್ಕೊಂಡೆ ಮಾಡೋದಲ್ವೇ ಕೆಲಸ? ಅಲ್ಲೋಗಿ ಏನ್ ಮಾಡಿರಿ ನೋಡಿ ಅಳಿಯಂದ್ರೆ, ನೀವು ಇವಾಗ ಕರ್ಕೊಂಡು ಹೋಗ್ಬಿಟ್ರೆ ಇವಳು, ನಾವೆಲ್ಲ ಇಲ್ಲಿದ್ದೆಯಾ, ಇವಳು ಏನು ಕುಡಿಯಲ್ಲ, ಮಾಡಲ್ಲ, ತಿನ್ನಲ್ಲ. ಇನ್ನು ನಿಮ್ಮ ಮನೆಯಾಗೆ ಅವಳು ಅವಳೇ ಮಾಡ್ಕೋಬೇಕು, ಅವಳೇ ತಿನ್ನಬೇಕು, ಹೆಂಗಾಯ್ತದೆ ಹೇಳಿ. ಯಾವಟೇ ಆದ್ರೂ ಪಾಪ ನಿಮ್ಮ ಅಮ್ಮಂಗೂ ಸುಮ್ಮನೆ ತಂದರೆ. ಅದಕ್ಕೆ ಇನ್ನೊಂದು ವಾರ ಇದ್ದೋಗ್ಲಿ, ಇದ್ದು ಹೋಗಿವ್ರಂತೆ ತಗೊಳ್ಳಿ ಅಂದರೆ. ಹೊಸಿ ನಿಮ್ಮ ಅವ್ವಂಗೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ. ಅವ್ವ ಹಂಗಲ್ಲ ಕಣವ, ಅತ್ತೆನೂ ನನ್ನ ಸನಕ್ಕೆ ನೋಡ್ಕೋತದೆ, ನೀನೇನು ಯೋಚನೆ ಮಾಡಬೇಡ ಕಣವ, ನಾನು ಹೋಗ್ತೀನಿ. ಪಾಪ ಅವ್ರಿಗೂ ಬೇಸರ ಅಂತೆ ನಾವಿಲ್ದೆ. ಅದಕ್ಕೆ ನೀನೇನು ಯೋಚನೆ ಮಾಡಬೇಡ, ನಾನು ಟೈಮ್ ಟೈಮ್ಗೆ ಕರೆಕ್ಟಾಗಿ ತಿನ್ಕೊಂಡು ಉಣ್ಕೊಂಡು ಇರ್ತೀನಿ ಕಣವ. ಈಗೇನೋ ನನ್ನ ಮುಂದೆ ಹಿಂಗೆ ಹೇಳ್ದೆ ಕಣವ. ಆಮ್ಯಾಕೆ ನಿನ್ನ ಮಾಡೋದು ನನಗೆ ಗೊತ್ತಿಲ್ವೇ? ಹಾಂ, ಇಷ್ಟು ವೀಕ್ ಆಗಿದ್ಯಾ ಅಂತ ಡಾಕ್ಟ್ರೇ ಹೇಳಿಲ್ವೇ? ಹಾಂ, ಈಗಲೇ ನಾನು ಊಟ ತಗೊಬಂದು ಮುಂದಿಕ್ಕಿದ್ರೆ ಅಯ್ಯೋ ನಂಗೆ ಬೇಡ, ನಂಗೆ ವಾಂತಿ ಬರಂಗಾಯ್ತದೆ ಅಂತೆಲ್ಲ ಹೇಳ್ತೀಯ. ಹಾಂ, ಇನ್ನ ನಿನಗೆ ನೀನೇ ಮಾಡ್ಕೊಂಡು ತಿನ್ನಕ್ಕಾಯ್ತದೇನವ ಅಲ್ಲಿ? ಬೇಡ ಸುಮ್ಕಿರವ, ಇನ್ನೊಂದು ವಾರ 15 ದಿನ ಇರ್ಸ್ಕೊತೀವಿ, ಇಲ್ಲೇ ಇರು. ಆಮ್ಯಾಕೆ ಹೋದ್ರೆ ಆಯ್ತು, ನಾನು ಬೀಗ್ರ ಹತ್ರ ಮಾತಾಡ್ತೀನಿ ತಡಿ, ನಾನೇ ಫೋನ್ ಮಾಡ್ತೀನಿ. ಅವ್ವ ಬೇಡ ಕಣವ, ನಾನು ಹೇಳೋದು ಕೇಳು. ಅಲ್ಲ ಕಣವ, ಅತ್ತೆ ಮಾವ ಬೇಸರ ಮಾಡ್ಕೊಳ್ಳಲ್ವೇ?
ಸುಷ್ಮಾ, ಸುಮ್ಮನಿರು, ಅತ್ತೆ ಫೋನ್ ಮಾಡಿ ಮಾತಾಡಲಿ. ಅತ್ತೆ ಹೇಳ್ತಾ ಇರೋದು ನಿಜಾನೇ. ನೀನು ನಮ್ಮನೆಗೆ ಬಂದರೆ ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಸರಿಯಾಗಿ ಹಾಲು ಕುಡಿಯಲ್ಲ, ಮೆಡಿಸನ್ ತೊಗೊಳಲ್ಲ. ಅತ್ತೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದ್ದೇ ಅವ್ರು ಆ ಥರ ಹೇಳ್ತಿರೋದು. ಅಲ್ಲಿ ನೀನು ಈ ಥರ ಫ್ರೀಯಾಗೂ ಇರೋಕ್ಕೂ ಆಗಲ್ಲ, ನನಗೂ ಗೊತ್ತು. ಸುಮ್ಮನೆ ಅಲ್ಲಿಗೆ ಬಂದು ನೀನು ಇಲ್ದಿದ್ದೆಲ್ಲ ಕೆಲಸ ಮಾಡಿಕೊಂಡು ರೆಸ್ಟಲ್ಲೂ ಇರೋಕ್ಕಾಗದೆ ಸುಮ್ಮನೆ ನಿನಗೆ ಆಯಾಸ ಆಗುತ್ತೆ, ಇನ್ನೂ ವೀಕ್ ಆಗ್ತೀಯ. ಡಾಕ್ಟ್ರು ಏನು ಹೇಳಿದ್ದಾರೆ ಹೇಳು? ಕಂಪ್ಲೀಟಾಗಿ ನಿನಗೆ ರೆಸ್ಟ್ ಬೇಕು ಅಂತ ತಾನೇ ಹೇಳಿದ್ದಾರೆ. ಸುಮ್ಮನೆ ಇರು, ಅತ್ತೆ ಫೋನ್ ಮಾಡಲಿ. ಅಪ್ಪ ಅಮ್ಮಂಗೆ ಸ್ವಲ್ಪ ಬೇಜಾರಾಗುತ್ತೆ, ಪರವಾಗಿಲ್ಲ. ಈಗ ನೀನು ಒಂದು 3 ತಿಂಗಳು ಬೆಡ್ ರೆಸ್ಟಲ್ಲೇ ಇರಬೇಕು, ಗೊತ್ತಾಯ್ತಾ?
ರೀ ಇದ್ಯೋನ್ರಿ, ನೀವೇ ಹಿಂಗೆ ಹೇಳ್ತಿದ್ದೀರಿ?
ಈಗ ತಾನೇ ಹೋಗುಮ ಅಂತ ಹೇಳ್ದವ್ರು ನೀವೇ, ಇವಾಗ ಬೇಡ ಇಲ್ಲೇ ಇರು ಅಂತಾನು ಹೇಳ್ತಿದ್ದೀರಿ. ಏನ್ರಿ ನೀವು?
ಹೌದು ಸುಷ್ಮಾ, ಅಪ್ಪ ಅಮ್ಮ ಫೋನ್ ಮಾಡಿ ನಮಗೆ ಬೇಜಾರಾಗ್ತಾಯಿದೆ ಬೇಗ ಬನ್ನಿ ಅಂದಾಗ ನನಗೂ ಸ್ವಲ್ಪ ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೆ ನಿನ್ಗೆ ಹೇಳ್ದೆ. ಆದರೆ ಅತ್ತೆ ಯೋಚನೆ ಮಾಡೋ ರೀತಿ ನೋಡಿದ್ರೆ ಹೌದು, ನೀನು ಅಲ್ಲಿಗೆ ಬಂದರೆ ಸರಿಯಾಗಿ ನಿನ್ನ ಬಗ್ಗೆ ನೀನು ಕೇರ್ ತೊಗೊಳ್ಳಲ್ಲ, ಅದಕ್ಕೇ ಹೇಳ್ತಾ ಇರೋದು. ನೀನು ಇಲ್ಲಿದ್ರೇ ಸರಿ. ಅತ್ತೆ ನೋಡು, ನಾವು ಬಂದಾಗಿಂದ ನಿನ್ನ ಕೈಲಿ ಒಂದು ಕೆಲಸ ಮಾಡಿಸಿಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ. ಅಲ್ಲಿ ಅಮ್ಮನೂ ಮಾಡಿಸಲ್ಲ, ಆದರೂ ನೀನೇ ಎದ್ದೋಗಿ ಮಾಡ್ತೀಯ, ನಾನು ನೋಡಿಲ್ವಾ?
ಸರಿ ಬಿಡ್ರಿ, ಆಯ್ತು. ನೀವೇ ಹಿಂಗೆ ಹೇಳ್ತಿದ್ದೀರಲ್ಲ ಇನ್ನೇನು. ಅವ್ವ ಸರಿ ಹಂಗಾರೆ ನೀನೇ ಫೋನ್ ಮಾಡುವ ಅತ್ತೆಗೆ, ನೀನೇ ಫೋನ್ ಮಾಡಿ ಮಾತಾಡು. ಇವ್ರು ಫೋನ್ ಮಾಡೋದು ಬೇಡ, ನೀನೇ ಫೋನ್ ಮಾಡವ. ಹ್ಞೂ, ಅದಕ್ಕೆ ಅವನಂತೆ ನಾನೇ ಮಾಡಿ ಮಾತಾಡ್ತೀನಿ ಕಂಡ್ಬಿಡವ.
ಸರಿ ಸರಿ ಇರು, ಈ ಥರ ನಿಂತ್ಕೋಬೇಡ, ನಾನು ಚೇರ್ ತರ್ತೀನಿ ಕೂತ್ಕೊಳ್ಳುವಂತೆ. ನೀನು ಸುಮ್ಮನೆ ನಿಂತಿದ್ರೆ ಆಯಾಸ ಆಗುತ್ತೆ.
ಅಯ್ಯೋ ಬೇಡ ಬಿಡ್ರಿ, ಈಟ ತನಕ ಮಲ್ಗೆ ಇರ್ಲಿಲ್ವೇ ಕೋಣೆಯಾಗೆ. ನಾನು ಹಸಿ ಓಡಾಡಕ್ಕೂ ಬಿಡ್ತಿಲ್ಲಪ್ಪ ನೀವು. ಅತ್ತೆವನು ಅಳಿಯ ಸೋರ್ಕೊಂಡು ಅಲ್ಲಿ.
ಅಯ್ಯೋ ತಡಿ ತಡಿ, ಚೇರ್ ತರ್ತೀನಿ, ಆಮ್ಯಾಗ ಕೂತ್ಕೊಂಡು ಮಾತಾಡುವಂತೆ.
ರೀ ಬೇಡ ಬರ್ರಿ ರೀ. ಓದತ್ತೆಗೆ ಯೋಟ್ ಹೇಳಿದ್ರು ಕೇಳಲ್ಲ ಇವರು. ಸುಷ್ಮಾ, ನಮ್ಮ ಅಳಿಯ ಅಂತೂ ದೇವ್ರಂತ ಮನ್ಸ ಕಣವ. ನಿನ್ನ ಯೋಟ್ ಪಿರುತಿ ಮಾಡ್ತಾರೆ, ಯೋಟ್ ಚೆನ್ನಾಗಿ ನೋಡ್ಕೋತಾರೆ ನೋಡು. ಹ್ಞೂ ಕಣವ.
ಸುಷ್ಮಾ, ಸುಷ್ಮಾ ಬಾಯಿಲಿ ಕೂತ್ಕೋ ಬಾ, ಕೂತ್ಕೊಂಡು ಮಾತಾಡುವಂತೆ, ನಿಂತಿರ್ಬೇಡ ಬಾಯಿಲಿ.
ಹಾ ಹ್ಞೂ ಕಣ್ರಿ, ಕುತ್ಕೋತೀನಿ ತಡೀರಿ. ಸರಿ ಕುತ್ಕೊಂಡೆ, ಈಗ ಸಮಾಧಾನನೇ ನಿಮಗೆ?
ಇನ್ನೂ ಇಲ್ಲ ಇರು, ಅತ್ತೆ ಹಾಲು ಮಡಗಿದ್ದಾರೆ, ನೀನು ಇನ್ನೂ ಕುಡ್ದಿಲ್ವಲ್ಲ, ನಾನು ಹೋಗಿ ತರ್ತೀನಿ. ನೀನು ಹಾಲು ಕುಡಿ, ಆಗ ಸಮಾಧಾನ ಆಗುತ್ತೆ.
ಅಯ್ಯೋ ಅಳಿಯಂದ್ರೆ ನೀವ್ಯಾಕೆ ತಂದಿರಿ, ಇರಿ ನಾನೇ ಹೋಗ್ತರ್ತೀನಿ.
ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ನಾನೇ ಹೋಗಿ ತರ್ತೀನಿ. ಇಷ್ಟಕ್ಕೂ ಏನು ಹಾಲನ್ನ ಕಾಯಿಸಿ ತರಬೇಕಾ? ನೀವು ಕಾಯಿಸಿ ಇಟ್ಟಿದ್ದೀರಲ್ಲ, ಅದನ್ನು ತೊಗೊಂಬಂದು ಕೊಡೋತ್ತಾನೆ. ನಾನು ಬೇರೆ ಯಾರಿಗೆ ಕೊಡ್ತಿದ್ದೀನಿ, ನನ್ನ ಹೆಂಡ್ತಿಗಲ್ವಾ? <laughs> ಇರಿ, ನಾನೇ ಹೋಗಿ ತರ್ತೀನಿ, ನೀವು ಅಮ್ಮನ ಹತ್ರ ಫೋನ್ ಮಾಡಿ ಮಾತಾಡಿ.
ಸರಿ ಅಳಿಯಂದ್ರೆ. ರೀ ನಂಗೆ ಇವಾಗ ಬೇಡ ರೀ ಹಾಲು, ನಾನು ಆಮ್ಯಾಕಿಂದ ಕುಡಿತೀನಿ, ಇವಾಗ ಬೇಡ ರೀ.
ಸುಷ್ಮಾ, ಬೆಳಗ್ಗೆ ಎದ್ದಾಗಿಂದ ಏನೂ ಕುಡ್ದಿಲ್ಲ, ಸುಮ್ಮನೆ ಇರು. ಅತ್ತೆ ಹಾಲು ಕಾಯಿಸಿಟ್ಟು ಅರ್ಧ ಗಂಟೆ ಆಯ್ತಂತೆ, ಇನ್ನೂ ಕುಡ್ದಿಲ್ಲ ನೀನು. ನಾನು ಹೋಗಿ ತರ್ತೀನಿ, ಸುಮ್ಮನೆ ಕುಡಿಬೇಕಷ್ಟೇ.
ರೀ ಬೇಡ ರೀ. ರೀ ಇದ್ಯಾಕೆ ಮಗ ನೀನು ಹಿಂಗಾಡಿ ಹಾಲು ಕುಡಿಯಕ್ಕೆ? ಸುಮ್ಕಿರು, ಹೋಗವ ನೀನು.
ಸುಷ್ಮಾ ತಗೋ ಹಾಲು.
ಏನು ಈಟೊಂದ, ನಂಗೆ ಬ್ಯಾಡ ರೀ, ಪ್ಲೀಸ್ ನಂಗೆ ಬ್ಯಾಡ ರೀ.
ಸುಮ್ಮನೆ ಕುಡಿ ಸುಷ್ಮಾ.
ಅಯ್ಯೋ ನಿಮ್ಗೆ ಏನ್ ಗೊತ್ತು, ನನ್ಗೆ ಹಾಲು ಕುಡಿದ್ರೆ ವಾಂತಿ ಬರಂಗ್ ಆಯ್ತದೆ ರೀ, ನಂಗೆ ಬ್ಯಾಡ ಕಣ್ರಿ.
ಈಗ ಸುಮ್ಮನೆ ಕುಡಿಲಿಲ್ಲ ಅಂದರೆ ಅಷ್ಟೇ.
ರೀ ಪ್ಲೀಸ್ ಕಣ್ರಿ, ಬೇಡ ನನಗೆ.
ನನ್ನ ಮುದ್ದು ಅಲ್ವಾ ನೀನು, ಒಂದು ಸ್ವಲ್ಪ ಕುಡಿಯಮ್ಮ. ಹಾಂ, ಸ್ವಲ್ಪ ಕುಡಿದ್ಬಿಡು, ಅರ್ಧ ಕುಡಿದ್ಬಿಡು ಸಾಕು. ಆಮೇಲೆ ಬೇಕಾದ್ರೆ ಇನ್ನು ಅರ್ಧ ಕುಡಿಯುವಂತೆ. ಕುಡಿಯಮ್ಮ.
ಹ್ಞೂ ಸರಿ, ಸ್ವಲ್ಪ ಮಾತ್ರ.
ಆಯಿತು, ಸ್ವಲ್ಪ ಮಾತ್ರನೇ ಕುಡಿ.
ಹ್ಞೂ ಸರಿ ಕೊಡಿ.
ತಡಿ, ನಾನೇ ಕುಡಿಸ್ತೀನಿ. ಎಲ್ಲಿ ಆ ಮಾಡು.
ಹ್ಞೂ ಸಾಕು ಕಣ್ರಿ.
ಏನ ಬರೀ ಎರಡೆರಡು ಸಿಪ್ ಕುಡಿದ್ಬಿಟ್ಟು ಸಾಕು ಅಂತೀಯಾ? ಹಾಂ, ಕುಡಿ, ಇನ್ನೊಂದು ಸ್ವಲ್ಪ ಕುಡಿ. ನಾನು ಏನು ಹೇಳಿರೋದು, ಅರ್ಧ ಕುಡಿ ಅಂತ ಅಲ್ವಾ ಹೇಳಿರೋದು? ಕುಡಿಯಮ್ಮ, ಪ್ಲೀಸ್ ಕುಡಿಯಮ್ಮ. ನನ್ನ ಮುದ್ದು ಅಲ್ವಾ ನೀನು, ನನ್ನ ಬಂಗಾರ ಅಲ್ವಾ? ಕುಡಿ ಪುಟ್ಟ, ಕುಡಿ ಚಿನ್ನ.
ನನ್ನ ಮಗಳು ಏಳು ಪುಣ್ಯ ಮಾಡಿದಾಳೆ ಇಂಥ ಗಂಡನ ಪಡೆಯೋಕ್ಕೆ. ನಮ್ಮ ಅಳಿಯಂದ್ರು ನನ್ನ ಮಗಳನ್ನ ಯೋ ಚೆನ್ನಾಗಿ ನೋಡ್ಕೋತಾವ್ರೆ. ಇವರು ನೂರಾರು ಕಾಲ ಹೀಗೆ ಖುಷಿ ಖುಷಿಯಾಗಿ ಜೊತೆಯಾಗಿರ್ಲಪ್ಪ ಶಿವನೇ ಪರಮಾತ್ಮ. ಇವರಿಬ್ಬರನ್ನ ನೀನೇ ಕಾಪಾಡಪ್ಪ. ಇವರಿಬ್ಬರ ಮ್ಯಾಕೆ ಯಾರು ಕೆಟ್ಟ ದೃಷ್ಟಿನೂ ಬೀಳ್ದೇ ಇರೋಂಗೆ ಮಾಡಪ್ಪ ದೇವ್ರೇ.
ಲೇ, ಏನು ಮಾಡ್ತಾ ಇದ್ಯಾ?
ನೀವು ಇವಾಗ ಬಂದ್ರಾ? ಬರ್ರಿ ಬಾ. ಅಲ್ಲಿ ನೋಡ್ರಿ, ನಮ್ಮ ಅಳಿಯಂದ್ರು ನಮ್ಮ ಮಗಳಿಗೆ ಹೆಂಗೆ ಮುದ್ದು ಮಾಡಿ ಹಾಲು ಕುಡಿಸ್ತವ್ರೆ ಅಂತ. ಇವಳು ಬೇಡ ಬೇಡ ಅನ್ನೋಕ್ಕೆ ಅವ್ರು ಬಿಡ್ತಾನೇ ಇಲ್ಲ. ಒಳ್ಳೆ ತಾಯಿ ಮಗುಗೆ ಊಟ ಮಾಡಿಸಲ್ವಾ, ಆ ರೀತಿ ನಮ್ಮ ಅಳಿಯಂದ್ರು ನಮ್ಮ ಮಗಳನ್ನ ನೋಡ್ಕೊತಾವ್ರೆ ರೀ. ನನಗಂತೂ ತುಂಬಾ ಖುಷಿ ಆಯ್ತದೆ ರೀ. ಸಾಕು ರೀ.
ಸುಷ್ಮಾ, ಇನ್ನೆಷ್ಟಿದ್ಯಮ್ಮ? ಇನ್ನೊಂದು ಸ್ವಲ್ಪ ಕುಡಿದ್ಬಿಡು ಪ್ಲೀಸ್.
ರೀ ಅರ್ಧ ಆಯ್ತಲ್ಲ ರೀ, ಸಾಕು ರೀ. ನೀವು ಏನ್ ಹೇಳಿದ್ದು, ಅರ್ಧ ಕುಡಿ ಅಂತ ತಾನೇ ಹೇಳಿದ್ದು. ನಂಗೆ ಸಾಕೀಗ.
ಸರಿ ಸರಿ, ಇನ್ನೊಂದು ಸ್ವಲ್ಪ ಆಮೇಲಿಂದ ಕುಡಿಬೇಕು ಆಯಿತಾ?
ಹ್ಞೂ ಆಯ್ತು ರೀ, ಈಗ ಸದ್ಯಕ್ಕೆ ಸಾಕು.
ಹ್ಞೂ ಸರಿ ಸರಿ, ಸಾಕು. ಈಗ ನನ್ನ ಮೇಲೆ ಪ್ರೀತಿ ಇದ್ದರೆ ನೀನು ಒಂದೇ ಒಂದು ಸಿಪ್ ಕುಡಿದ್ಬಿಡು ಪ್ಲೀಸ್. ಹ್ಞೂ ಕಣಮ್ಮಿ, ನೋಡ್ತಾ ಇದ್ರೆ ನನ್ನ ಮಗಳು ಅಳಿಯನ್ನ ನಮ್ಮದೇ ದೃಷ್ಟಿ ಆದಂಗೆ ಕಾಣ್ತಿದೆ. ದೇವರೇ, ನಮ್ಮ ಮಗಳು ಅಳಿಯನ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳ್ದೇ ಇರೋಂಗೆ ಮಾಡಪ್ಪ. ನಮ್ಮ ಮಗಳು ಅಳಿಯ ನೂರಾರು ಕಾಲ ಹೀಗೆ ಸಂತೋಷವಾಗಿ ಸುಖವಾಗಿ ಬಾಳೋಂಗೆ ಮಾಡಪ್ಪ ದೇವ್ರೇ.
ಹ್ಞೂ ಕಣ್ರಿ, ನಾನು ಈಟ ತನಕ ಅದ್ಯಾವನ ಅದನ್ನೇ ಬೇಡ್ಕತಿದ್ದೆ.
ಉಕ್ಕಣಮ್ಮಿ, ನಮ್ಮ ಅಳಿಯ ದೇವ್ರಂತವ್ರು ಬಿಡು.
ಹ್ಞೂ ಕಣ್ರಿ.
ಸರಿ ಸರಿ, ನೋಡಿ ಯೋನು ಇಲ್ಲೇ ನಿಂತ್ಕೊಬಿಟ್ಟು ಅಳಿಯ ಮಗಳು ಏನೋ ಮಾಡ್ಕೊಳ್ಳಿ ನಡಿ.
ಅಯ್ಯೋ ಅದು ಹಂಗಲ್ಲ ಕಣ್ರಿ. ಅಳಿಯಂದ್ರು ಹೇಳಿದ್ರು, ಅವ್ರ ಅಪ್ಪ ಅವ್ವ ಫೋನ್ ಮಾಡಿದ್ರಂತೆ, ಬಂದ್ಬಿಡ್ರಿ ಇವತ್ತೆಯ ಅಂತ. ಅದಕ್ಕೆ ಫೋನ್ ಮಾಡಿ ಮಾತಾಡ್ರಿ ಅಂತ ಅಂತ ಅಂದರು. ನಾನು ಅಯ್ಯೋ ಇವಳು ಇಲ್ಲೆಯಾ ತಿಂತಿಲ್ಲ ಸರಿಯಾಗಿ, ಒತ್ತೊತ್ತಿಗೆ ಕುಡಿತಿಲ್ಲ ಹಾಲ್ನ, ಹಿಂಗೆ ಮಾಡ್ತಾಳೆ. ಇನ್ನು ಅಲ್ಲಿಗೋದ್ರೆ ಆಕೆ ಅಮ್ಮ ಈಕೆ ಅಮ್ಮ ಅಂತ ಮದ್ ಬದುಕು ಮಾಡ್ಕೊಂಡು ಒಟ್ಟಿಗೆ ತಿಂತಾಳೋ ಇಲ್ವೋ. ಡಾಕ್ಟ್ರು ಬೇರೆ ರೆಸ್ಟಲ್ಲಿ ಮಡಗಿ ವಿಶ್ರಾಂತಿ ಬೇಕು ಅಂತ ಹೇಳವ್ರೆ. ಅದಕ್ಕೆ ಇನ್ನೊಂದು 15 ದಿವಸನ ಒಂದು ವಾರದ ಮಟ್ಟಿಗೆ ಇರವ್ವ ಅಂತ ಹೇಳಿನಿ. ಅದಕ್ಕೆ ಅಳಿಯಂದ್ರೂ ಒಪ್ಕೊಂಡ್ರು. ಹ್ಞೂ ಹೌದು ಕಣತ್ತೆ, ಅಲ್ಲಿ ಬಂದರೆ ಬರೀ ಕೆಲಸ ಕೆಲಸ ಅಂತಿರ್ತಾಳೆ, ಸರಿಯಾಗಿ ತಿನ್ನಕ್ಕಿಲ್ಲ, ಆಮೇಲೆ ಸುಮ್ಮನೆ ತಿರ್ಗಾ ವೀಕ್ ಆಗಿಬಿಟ್ರೆ ಡಾಕ್ಟ್ರು ಬೈತಾರೆ, ನೀವು ಇಲ್ಲೇ ಮರೆಸ್ಕೊಳ್ಳಿ ಅಂತ ಅಂದರು. ಅದಕ್ಕೆ ಸುಷ್ಮಾ ಸರಿ ನಮ್ಮ ಅತ್ತೆ ಮಾವನ ಹತ್ರ ನೀನೇ ಮಾತಾಡವ ಅಂತ ಹೇಳೋಳೆ. ಅದಕ್ಕೆ ಫೋನ್ ಮಾಡಮ್ಮ ಅಂತ ಬಂದ. ಹಂಗೆ ಇವ್ರ ಪ್ರೀತಿನ ಮಾಡಿ ನೋಡಿ ನಾನು ಇಲ್ಲೇ ಸಂತೋಷವಾಗಿ ನಿಂತ್ಕೊಬಿಟ್ಟೆ ಕಣ್ರಿ. ಇವಾಗ ಫೋನ್ ಮಾಡಬೇಕು, ನೀವು ಮಾತಾಡ್ರಿ ಬೀಗ್ರ ಹತ್ರ.
ಓ, ಮಾವ ಬಂದಿದ್ದಾರೆ. ಸುಷ್ಮಾ ನೋಡು, ಅಪ್ಪಾಜಿ ಬಂದಿದ್ದಾರೆ.
ಅಪ್ಪಾಜಿ ಈಗ ಬಂದೇನಪ್ಪಾಜಿ? ಎಲ್ಲಾಗಿದ್ದಪ್ಪಾಜಿ? ಒತ್ತಾರನೇ ಎದ್ದು?
ಅಯ್ಯೋ, ಇಲ್ಲೇ ಹೊಲ್ ಕಡೆ ಹೋಗಿದ್ದೆ ಕಣವ. ಹ್ಞೂ, ಕೂಲಿಯವ್ರನ್ನ ಹೊಲ್ ಕಡೆ ಬಿಟ್ಟು ಬರಕ್ಕೆ ಹೋಗಿದ್ದೆ ಆಳ್ಗಳನ್ನ. ಹ್ಞೂ, ಒಸಿ ಕಳೆ ಗಿಳೆ ಎಲ್ಲ ಕಿವುಳಿ ಅಂತ. ನೀನು ಯಾಕವ್ವ ಮಗ ಈಟೋ ತನಕ ಆದರೂ ಹಾಲು ಕುಡ್ದಿಲ್ವಂತೆ? ಹ್ಞೂ, ಅಳಿಯಂದ್ರು ನೋಡು ಪಾಪ, ನಿನ್ನ ಮುಂದೆ ಲೋಟ ಹಿಡ್ಕೊಂಡು ನಿಂತ್ಕೋಬೇಕೆ ಅವರು. ಹಾಂ, ಕುಡಿಯವ್ವ, ಆಟ ಮಾಡ್ದೆ ಕುಡ್ದ್ಬಿಡವ್ವ.
ಅಯ್ಯೋ ಹ್ಞೂ ಕಣಪ್ಪಾಜಿ, ಕುಡ್ದೆ. ಇದು ನಾಮಕ್ಕಿಂತ ಕುಡಿತೀನಿ, ಒಟ್ಟಿಗೆ ಕುಡಿದ್ರೆ ನನ್ಗೆ ಹೊಟ್ಟೆಲೆಲ್ಲ ಮಳ್ಳಸ್ದಂಗೆ ಆಯ್ತದೆ. ಹ್ಞೂ.
ನೀವಾದರೂ ಹೇಳಿ ಮಾವ, ನಾನಂತೂ ಬಲವಂತ ಮಾಡಿ ಮಾಡಿ ಸಾಕಾಯಿತು. ನೋಡಿ, ಅಷ್ಟೋ ತನಕ ಹಿಡ್ಕೊಂಡಿರೋದಕ್ಕೆ ಒಂದು ಅರ್ಧ ಗ್ಲಾಸ್ ಕುಡ್ದಿದ್ದಾಳೆ ಅಷ್ಟೇ. ಹಿಂಗೆ ಹೋದರೆ ನನ್ನ ಮಗು ಕತೆ ಏನಾಗಬೇಡ ಹೇಳಿ? ಹೊಟ್ಟೆಲಿರೋ ನಮ್ಮ ಮಗುಗೆ ಊಟ ಬೇಡವಾ? ಹಾಂ, ಇವಳು ಕುಡಿದ್ರೆ ತಾನೇ ಮಗುಗೂ ಊಟ ಸಿಗೋದು. ನೀವಾದರೂ ಹೇಳಿ.
ಹೌದು ಕಣ್ಮಗ, ಅಳಿಯಂದ್ರೆ ಹೇಳ್ತಾ ಇರೋದು ಕರೆಕ್ಟಾಗೇ ಐತಿ. ನೀನು ಕುಡಿಬೇಕು, ನೀನು ಕುಡಿದ್ರೆ ತಾನೇ ಮಗಿಗೆ ಊಟಕ್ಕೆ. ನಿನ್ನ ಹೊಟ್ಟೆಯಾಗ ಮಗ ಮಸ್ಕೊಂಡಿರ್ಬೇಕೆ, ಕುಡಿಯವ್ವ.
ರೀ ಏನ್ರಿ ನೀವು ಈಗ ತಾನೇ ಅರ್ಧ ಕುಡಿ ಸಾಕು ಅಂದ್ಬಿಟ್ಟು ಇವಾಗ ಅಪ್ಪಾಜಿ ಬಂದ್ಮೇಲೆ ಈ ಥರ ಹೇಳ್ತೀರಿ. ಹ್ಞೂ ಹೋಗ್ರಿ, ನಿಮ್ದೆಲ್ಲ ಮೋಸ.
ಇನ್ನೊಂದು ಸ್ವಲ್ಪ ಅಷ್ಟೇ, ಘಟಘಟ ಅಂತ ಕುಡ್ಕೊಬಿಡು ಕಣ್ಮುಚ್ಕೊಂಡು, ನಾನು ಗ್ಲಾಸ್ ಇಟ್ಟು ಬಂದುಬಿಡ್ತೀನಿ, ಪ್ಲೀಸ್.
ಮಗ ಅಳಿಯಂದ್ರನ ಯೋಟ್ಗೊಳಿಕತಿಯವ, ಅವ್ರು ಯೋಟ ತನಕ ಅಂತ ನಿಂತ್ಕೊಳ್ಳೋದು. ಗಿಲಾಸ್ ಹಿಡ್ಕೊಂಡು ಕುಡ್ಕೊಂಬಿಡವ. ಹ್ಞೂ ಸರಿ.
ಅಳಿಯಂದ್ರೆ ಏನು ಅಳಿಯಂದ್ರೆ, ನಿಮ್ಮ ಅವ್ವ ಅಪ್ಪಾಜಿ ಫೋನ್ ಮಾಡಿದ್ರಂತೆ, ಬಂದ್ಬಿಡ್ರಿ ಅಂತ.
ಹ್ಞೂ ಮಾವ, ಅದು ಅಪ್ಪಾಜಿ ಅವಂಗೆ ನಾವಿಲ್ವಲ್ಲ ಬೇಜಾರಾಗ್ತಾ ಇದೆಯಂತೆ. ಮನೇಲಿ ಯಾರೂ ಇಲ್ಲ, ಅವರಿಬ್ಬರೇ ಅಲ್ವಾ. ಇಷ್ಟು ದಿವಸ ಸುಷ್ಮಾ ಅತ್ತೆ ಮಾವ ಅಂತ ಓಡಾಡ್ಕೊಂಡಿರೋವಳು ಈಗ ಬೇರೆ ಇಲ್ಲಿದ್ದಾಳಲ್ಲ, ಅದಕ್ಕೆ ಅವ್ರಿಗೆ ಬೇಜಾರಾಗ್ತಾ ಇದೆಯಂತೆ. ನನ್ನ ತಂಗಿ ಬೇರೆ ಇಲ್ಲ, ಹಾಸ್ಟೆಲ್ಗೆ ಹೋದ್ಲು ಅವಳು. ಈ ವರ್ಷದಿಂದ ಹಾಸ್ಟೆಲಲ್ಲಿ ಇರ್ತಾಳೆ. ಯಾಕಂದರೆ ಅಲ್ಲಿಂದ ಇಲ್ಲಿಗೆ ಅವಳಿಗೆ ಪಾಪ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಅದಕ್ಕೆ ಹಾಸ್ಟೆಲ್ ಸೇರಿಸಿದ್ದೀವಿ. ಅದಕ್ಕೋಸ್ಕರ ಬಂದುಬಿಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಈಗ ಸುಷ್ಮಾ ಇರೋ ಪರಿಸ್ಥಿತೀಲಿ ಇವಳನ್ನ ಅಲ್ಲಿ ಕರ್ಕೊಂಡೋದ್ರೆ ಸುಮ್ಮನೆ ಇವಳಿಗೆ ರೆಸ್ಟು ಸಿಗಲ್ಲ. ಮತ್ತು ಇಲ್ಲಿ ಥರ ಅಲ್ಲಿ ಅವಳಿಗೆ ತಿನ್ನಿಸೋದು ಉಣ್ಸೋದು ಎಲ್ಲ ಅಲ್ಲಿ ಅಷ್ಟಾಗಿ ನೋಡ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಇಲ್ಲೇ ಇರಲಿ ಅಂತ ಅತ್ತೆ ಹೇಳಿದ್ರು. ನಾನು ಅದಕ್ಕೆ ಸರಿ ಅಂದೆ. ಯಾಕಂದರೆ ಅಮ್ಮ ನೋಡ್ಕೊತಾರೆ, ಆದರೆ ಅತ್ತೆ ಅಷ್ಟು ಅಲ್ಲ. ಇವಳು ಸುಮ್ಮನೆ ಇರಲ್ಲ ಮಾವ, ಆ ಕೆಲಸ ಈ ಕೆಲಸ ಅಂತ ಹೋಗ್ತಾ ಇರ್ತಾಳೆ. ಅದಕ್ಕೇ ಇಲ್ಲೇ ಸ್ವಲ್ಪ ದಿವಸ, ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಇರಲಿ ಅಂತ ನಾನು ಅಂದೆ. ಅದಕ್ಕೆ ಅತ್ತೆ ಅಮ್ಮನ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹೌದು ಅಳಿಯಂದ್ರೆ, ನಾವು ಮಾತಾಡ್ತೀವಿ ಬಿಡಿ, ಬೀಗ್ರ ಹತ್ರ ನಾವು ಮಾತಾಡ್ತೀವಿ. ಲೇ ಶಾಂತ, ಫೋನ್ ಮಾಡಮ್ಮಿ, ಬೀಗ್ರಿಗೆ ಫೋನ್ ಮಾಡು, ಮಾತಾಡು, ನಾವೇ ಮಾತಾಡುಮ. ಅಳಿಯಂದ್ರು ಮಾತಾಡಿದ್ರೆ ಏನಾದರೂ ಅನ್ಕೋತಾರೆ, ಬೇಡ, ನೀನೇ ಮಾತಾಡಮ್ಮಿ.
ಹ್ಞೂ ಉಕ್ಕಂಡ್ರಿ, ಈಗಲೇ ಮಾಡ್ತೀನಿ ತಡೀರಿ. ಹಲೋ, ಯಾರು? ಹಲೋ ಬೀಗ್ರೆ, ನಾನು ಶಾಂತ. ವಾ ಬೀಗ್ರೆ, ಚೆನ್ನಾಗಿದ್ದೀರಾ? ಹಾ, ಹೇಳಿ ಹೇಳಿ. ಹ್ಞೂ ಬೀಗ್ರೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಹೆಂಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ ಬೀಗ್ರೆ. ಮಕ್ಕಳೆಲ್ಲ ಏನ್ ಮಾಡ್ತಾವೆ? ಅದೇ ಬೀಗ್ರೆ, ನಮಗೂ ಇಬ್ರೇ ಇದ್ದು ಬೇಸರ ಆಗಿತ್ತ, ನನ್ ಮಗನ್ಗೆ ಫೋನ್ ಮಾಡಿದ್ದೆ. ಬಂದ್ಬಿಡ್ರಪ್ಪ, ನಿಮ್ ಬಿಟ್ಟಿರಕ್ಕಾಯ್ತಿಲ್ಲ ಅಂತ. ನನ್ ಸೊಸೆ ಮನೆ ಎಲ್ಲ ಓಡಾಡ್ಕೊಂಡಿರೋಳ, ಈಗ ಅವಳಲ್ಲಿರೋದು ನಮ್ಗೆ ಇಲ್ಲಿ ಬೇಸರ ಆಯ್ತದೆ, ಮನೆ ಬೇಕು ಅನ್ಸ್ತದೆ ಕಣ್ ಬೀಗ್ರೆ. ಅದಕ್ಕೆ ಕಳ್ಸ್ಕೊಡ್ರಿ ನಮ್ಮ ಮಗನ ಸೊಸೆಯ. ನಮ್ಗೆ ಇರಕ್ಕಾಯ್ತಿಲ್ಲ, ನನ್ ಮಗಳು ಬೇರೆ ಇಲ್ವೇ, ಪಟ್ನದಾಗೆ ಹಾಸ್ಟೆಲ್ಗೆ ಹೋಗವಳೆ, ಅಲ್ಲೇ ಇದ್ದು ಓದ್ಕತೀವ್ನಿ ಅಂತ. ಅದಕ್ಕೆ ಅವ್ರ ಅಪ್ಪಾಜಿರು ಹೋಗು, ನೀ ಅಲ್ಲಿರೋದೇ ಸರಿ ಅನ್ಬಿಟ್ಟು ಹೇಳ್ದು. ಅದಕ್ಕೆ ನಮ್ಗಂತೂ ಇಲ್ಲಿ ಇಬ್ರೇ, ಅವ್ರ ಮಕ ನಾನು, ನನ್ ಮಕ ಅವರು ನೋಡ್ಕೋಬೇಕು. ಅದಕ್ಕೆ ಮಾತಾಡ್ತಿದ್ವಿ, ಕರ್ಸ್ಕೊಳ್ಳೋಣ ಮಗ ಸೊಸೆನಂತ. ಕರ್ಸ್ಕೊಡಿ ಬೀಗ್ರೆ. ಅಯ್ಯೋ ಬೀಗ್ರೆ, ನಾನು ಅದಕ್ಕೆ ಫೋನ್ ಮಾಡಿದೆ. ಈಗ ಅಳಿಯಂದ್ರಂಗ ಅಂತಂದ್ರು ಹೋಗ್ಬೇಕು, ನಮ್ಮ ಅಮ್ಮವ ಫೋನ್ ಮಾಡಿತ್ತು, ಹೋಯ್ತೀವಿ ಅಂತ ಅಂತಂದ್ರ. ಅದಕ್ಕೆ ನಾನು ಅಯ್ಯೋ ಇರಪ್ಪ, ಇವಾಗ ಇನ್ನೂ ಅವಳು ಸುಧಾರ್ಸ್ಕೊತಾವಳೆ, ಇನ್ನೂ ಹುಷಾರಾಗಿಲ್ಲ, ಇವಾಗ ಕರ್ಕೊಂಡು ಹೋದ್ರೆ ಹೆಂಗೆ ಅಂತ. ಡಾಕ್ಟ್ರು ಬೇಡ ಹೇಳೋರೆಲ್ಲ ಬೀಗ್ರೆ, ಬೆಡ್ ರೆಸ್ಟಲ್ಲೇ ಇರ್ಸ್ಕೊಳ್ಳಿ ಅಂತ, ವಿಶ್ರಾಂತಿ ಸಾನೆ ಬೇಕಂತೆ, ವೀಕಾಗವಳಲ್ಲ ಸಾನೆ. ನಲ್ಗೆ ಬಂದರೆ ಸರಿಯಾಗಿ ಟೈಮ್ ಟೈಮ್ಗೆ ಊಟ ತಿಂಡಿ ಇಲ್ಲೇ ತಿಂತಾ ಇಲ್ಲ ಕಣ್ಬಿಗ್ರೆ. ನಾವು ಎಷ್ಟು ಜನ ಇದ್ದೆ, ಇಲ್ಲೇ ತಿಂತಿಲ್ಲ ಅವಳು. ಇನ್ನು ಅಲ್ಲಿ ಬಂದರೆ ಹೆಂಗೆ ತಿಂತಾಳೋ ಏನೋ ಅಂದ್ಬಿಟ್ಟು ನಮಗೆ ಭಯ ಆಯ್ತದೆ. ಅದಕ್ಕೆ ಇನ್ನೊಂದು 15 ದಿವಸ ಇರ್ಸ್ಕೊತೀವಿ, ಇರ್ಸ್ಕೊಂಡು ಕಳಿಸ್ಕೊಡ್ತೀವಿ ಕಣ್ಬಿಗ್ರೆ. ಇಲ್ಲಾಂದ್ರೆ ಅವಳು ತಿನ್ನಲ್ಲ ಸರಿಯಾದ ಟೈಮ್ಗೆ. ಅಯ್ಯೋ ಇದೇನ್ ಬೀಗ್ರೆ ಹಿಂಗಂತಿದ್ದೀರಿ, ಇನ್ನೂ 15 ದಿವ್ಸವೇ? ಅಯ್ಯೋ ಆಟಯ್ಯ ನಮ್ ಕೈಲಿ ಇರಕ್ಕಾಗಲ್ತು ಬೀಗ್ರೆ, ನಮ್ ಸೊಸೆ ಮಗನ ಬಿಟ್ಟು. ನೀವೇನ್ ಯೋಚನೆ ಮಾಡಬೇಡಿ ಬಿಗ್ರೆ, ನಾನು ಸುಸ್ಮನ್ನ ಚೆನ್ನಾಗಿ ನೋಡ್ಕೋತೀನಿ. ನನ್ನ ಮಗಳನ್ನ ಹೆಂಗ್ ನೋಡ್ಕೋತೀನೋ ಅದ್ರ ಎರಡು ಪಟ್ಟು ನೋಡ್ಕೋತೀನಿ ಕಣ್ಬಿಡಿ. ನೀವೇನು ಯೋಚನೆ ಮಾಡಬೇಡಿ. ಟೈಮ್ ಟೈಮ್ ಕರೆಕ್ಟಾಗಿ ನಾನೇ ತಿನ್ಸೋದು ಉಣ್ಸೋದು ಮಾಡ್ತೀನಿ. ನೀವೇನು ಯೋಚನೆ ಮಾಡಬೇಡಿ. ನಿಮ್ಮ ಮಗಳ ಕೈಲಿ ಒಂದು ಕೆಲಸನೂ ಮಾಡ್ಸಕ್ಕಿಲ್ಲ, ಎಲ್ಲ ನಾನೇ ಮಾಡ್ಕೋತೀನಿ ಕಣ್ಬಿಡಿ. ಯಾಕೆ ಯೋಚನೆ ಮಾಡಿರಿ? ನನ್ನ ಕೈಲೂ ಆಗಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ಆಳ್ನ ಇಕ್ಕೊಂಡ್ರೆ ಆಯ್ತು, ಕೆಲ್ಸದವ್ರು ಬಂದು ಮಾಡ್ಕೊಡ್ತಾರೆ. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಕಳಿಸ್ಕೊಡಿ ನಮ್ಮ ಮಗಿನ.
ಅಯ್ಯೋ ಬಿಗ್ರೆ, ಆ ಥರ ಅಲ್ಲ. ನಾನು ಹೇಳಿದ್ದು ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ? ನಿಮಗೂ ವಯಸ್ಸಾಗುತ್ತೆ ಅಲ್ವೇ ಪಾಪ. ನೀವು ಎಷ್ಟೊತ್ತಂತ ಮಾಡೋಕ್ಕೈತಿತ್ತೆ ಅಲ್ಲ? ಸೊಸೆ ಮತ್ತೆ ಸೇವೆ ಮಾಡಬೇಕು, ಅತ್ತೆ ಸೊಸೆ ಸೇವೆ ಮಾಡೋಕ್ಕಾಗತ್ತೆ? ಅದು ಚೆನ್ನಾಗೂ ಇರಲ್ಲ ಬಿಗ್ರೆ. ಅದಕ್ಕೆಯ ಹೇಳಿದ್ದು. ನಿಮ್ಗೇನು ಬೇಸರ ಆದರೆ ನೀವು ಗೌಡ್ರು ಬಂದ್ಬಿಡ್ರಿ ಇಲ್ಲೇ. ನೀವು ಒಂದು ವಾರ ಇದ್ದೋಗಿವ್ರಂತೆ. ಎಲ್ಲಾರು ಇಲ್ಲೇ ಇದ್ದು ಹೋಗಿವ್ರಂತೆ. ಬರ್ರಿ ಇಲ್ಲೇಯ. ಅಯ್ಯೋ, ಇದೇನ್ ಬೀಗ್ರೆ, ಮಗ ಸೊಸೆನ್ ಕಳ್ಸ್ಕೊಡಿ ಅಂದ್ರೆ ನೀವು ನಮ್ಮನ್ನೇ ಕರಿತಿದ್ದೀರಲ್ಲ. ಅಯ್ಯೋ ಅದಾ, ಬರ್ರಿ ಬೀಗ್ರೆ. ಯೋನು ಅಲ್ಲಿದ್ರೇನು ಇಲ್ಲಿದ್ರೇನು, ಇನ್ನೇನು ಮನೆಯಾಗಿ ಇಬ್ರೆ ಯೋನ್ ಮಾಡಿರಿ. ಇಲ್ಲಾದ್ರೆ ಮಗ ಸೊಸೆನ ನಮ್ಮ ಜೊತೆ ಎಲ್ಲ ಇದ್ದು ಹೋಗ್ಬೋದು. ಯಾವಾಗುವ ನಾವೇ ಬರ್ತೀವಿ. ನೀವಂತೂ ಒಂದಪ್ಪನು ಮದ್ವೆ ಆದಾಗಿಂದ ನಮ್ಮ ಮನೆಯಾಗ ಬಂದೇ ಇಲ್ಲ. ಬರ್ರಿ ನೀವು. ಎಲ್ರು ಒಂದ್ 15 ದಿನ ಇದ್ದುಬಿಟ್ಟು ನಿಮ್ಮ ಮಗ ಸೊಸೆನ ಕರ್ಕೊಂಡು ಹೋಗಿವ್ರಂತೆ. ಬರ್ರಿ ಬೀಗ್ರೆ. ಇದ್ಯಾವ ಹಿಂಗನ್ಬಿಟ್ರಿ ಶಾಂತ. ಸರಿ ತಡೀರಿ, ನಮ್ಮ ಮನೆ ಅಪ್ಪನ ಜೊತೆ ನಾನು ಮಾತಾಡ್ತೀನಿ. ನಾನು ಅವತ್ತಿಂದ ಹೇಳ್ತಾ ಇದ್ದೆ, ನಡಿ ಹೋಗೋಣ ನಡಿ ಹೋಗಮ ಅಂತ. ಅವರು ನೋಡನ್ ತಡಿ ಅಂತ ಹೇಳಿದ್ರು. ಸರಿ ಬಿಡಿ ಹಂಗಾರೆ, ನಾವೇ ಬರ್ತೀವಿ. 15 ದಿನ ಎಲ್ಲ ಇರಕ್ಕಾಗಲ್ತು, ಒಂದ್ 2-3 ದಿನ ಇದ್ ಬರ್ತೀವಿ ಕಣ. ಯಾಕಂದ್ರೆ ಇಲ್ಲೂ ನೋಡ್ಬೇಕಲ್ಲ, ಕೂಲಿಯವರೆಲ್ಲ ಇರ್ತಾರೆ ಪಾಪ, ಕ್ಯಾಮೆ ಇರ್ತದಲ್ವೇ, ಅದಕ್ಕೆಯ. ಅಯ್ಯೋ ಅದಕ್ಕೆ ಅವನಂತೆ ಯಾರಿಗಾರು ಏಳು ಬಂದ್ರೆ ಆಯ್ತು ಅತ್ತಗೆ. ಬರ್ರಿ ನೀವು. ಸರಿ ಬಿಗ್ರೆ, ಯಾವ್ದಕ್ಕೂ ನಾವು ನಮ್ಮ ಮನೆ ಅಪ್ಪನ್ ಕೇಳ್ಬಿಟ್ಟು ಹೇಳ್ತೀನಿ. ಅದೇ ಕರ್ಕೊ ಬರ್ತೀನಿ ಕಣ್ಬಿಡಿ. ಸರಿ ಬಿಗ್ರೆ. ಮಗ ಸನಾಕವಳ ಸುಷ್ಮಾ, ಏನ್ ಮಾಡ್ತಾ ಇದ್ದಾಳು? ಹ್ಞೂ ಬಿಗ್ರೆ, ಪರವಾಗಿಲ್ಲ ಈಗ. ಯೋನ್ ಕುಡಿದ್ರು ವಾಂತಿ, ಯೋನ್ ತಿಂದ್ರು ವಾಂತಿ ಆಯ್ತದೆ. ಒಂದ್ ಸ್ವಲ್ಪನೇ ನಿಧಾನವಾಗಿ ಆಗಾಗ್ಗೆ ಕೊಡ್ತಾ ಇದ್ದೀವಿ. ಅಳಿಯಂದ್ರು ತಿನ್ಸ್ತಾವ್ರೆ. ಯೋನು ಬೇಡ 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 ಅಂತಾಳೆ, ಸಪ್ಪಗಾಗ್ಬಿಟ್ಟವಳೆ. ಮಕ್ಕ ಕಳೆಯನೇ ಇಲ್ವಾ, ಸಪ್ಪಗಾಗ್ಬಿಟ್ಟವಳೆ, ತಿಂತಾ ಇಲ್ಲ, ಯೋನು ಹೊಟ್ಟೆಗೆ ಸೇರ್ತಿಲ್ಲ. ಹೌದೇ, ಸರಿ ಕಣ್ಬಿಗ್ರೆ. ನೀವ್ ಹಿಂಗೆಲ್ಲ ಹೇಳ್ತಿದ್ದೀರಿ ಅಂದ್ರೆ ನಾನು ನನ್ನ ಸೊಸೆನ ಈಗಲೇ ನೋಡ್ಬೇಕು ಅನ್ಸ್ತಾ ಇದೆ. ಸರಿ ಬಿಡಿ, ಕರ್ಕೊಂಡು ಬರ್ತೀನಿ. ಸರಿ ಮಡ್ಗನೆ. ಹ್ಞೂ ಆಯ್ತು ಕಣ್ಬಿಗ್ರೆ. ಸರಿ, ಬರ್ರಿ. ನಾವು ಕಾಯ್ತಾ ಇರ್ತೀವಿ. ಬರ್ರಿ ಇವತ್ತೆಯ. ನಾನು ಅಡುಗೆ ಎಲ್ಲ ಮಾಡ್ಕೋತೀನಿ, ಬರ್ರಿ ಆಯ್ತೆ. ಸರಿ ಬಿಗ್ರೆ, ಬರ್ತೀವಿ ಬಿಡಿ. ಸರಿ ಆಯ್ತು. ಅವ್ವ ಏನಂದ್ರವ ನಮ್ಮ ಅತ್ತೆ? ಮಗ ನಿಮ್ಮ ಅತ್ತೆ ಮಾವನೇ ಕರ್ದೀವ್ನಿ. ಇಲ್ಲಿಗೆ ಬರ್ತಾರಂತೆ ಕಣವ. ಹೇಳಿದ್ರು ಅವ್ರಿಗೆ ನಿಮ್ ಬಿಟ್ಟು ಇರಕ್ಕಾಗಕ್ಕಿಲ್ಲ ಅಂತ. ಅದಕ್ಕೆ ನೀವೇ ಬರ್ರಿ, ಒಂದ್ 15 ದಿವಸ ಇದ್ದೋಗಿರಂತೆ ಎಲ್ಲಾರು ಒಟ್ಟಿಗೆ ಅಂತ ಹೇಳ್ದೆ. ಬರ್ತೀವಿ ಅಂತ ಹೇಳೋರೆ. 15 ದಿವಸ ಎಲ್ಲ ಇರಕ್ಕಾಗಕ್ಕಿಲ್ಲ ಅಂತ ಹೇಳೋರೆ. ಬರ್ಲಿ ಫಸ್ಟು, ಮೊದಲು ಬರ್ಲಿ, ಆಮ್ಯಾಕಿಂದ ಬೇಕಾರೆ ಇರ್ಸ್ಕೊಳ್ಳೋದು ಬಲವಂತ ಮಾಡಿ. <laughs> ಅಳಿಯಂದ್ರೆ ಸರಿ ಬಿಡಿ, ನೀವೇನು ಹೋಗೋ ಅಷ್ಟಿಲ್ಲ. ನಿಮ್ಮ ಅಪ್ಪ ಅವನೇ ಇಲ್ಲಿಗೆ ಕರೆಸ್ತಿದ್ದೀವಿ, ಎಲ್ಲಾರು ಇಲ್ಲೇ ಇದ್ದು ಹೋಗಿರಂತೆ.
ಹ್ಞೂ ಹಂಗ. ಸರಿ ಬುಡಮಿ. ಅವರು ಮದುವೆ ಆದಾಗಿಂದ ಯಾವತ್ತೂ ಬಂದಿಲ್ಲ ನಮ್ಮ ಮನೆಯಾಗೆ. ಬರಲಿ ಬಿಡು, ನಾನು ಗೌಡ್ರ ಜೊತೆ ಮಾತಾಡಿ ಕರಿತೀನಿ ನಾನೊಂದು ಮಾತು. ಸರಿ ಅಳಿಯಂದ್ರೆ ಸರಿ ನಡೀರಿ, ನಾಷ್ಟ ಮಾಡಿವ್ರಂತೆ.
ಹ್ಞೂ, ಸರಿ ಮಾವ. ಅಪ್ಪ ಅಮ್ಮನೇ ಇಲ್ಲಿಗೆ ಬರ್ತಾರಾ? ಹ್ಞೂ, ಸರಿ, ಹಾಗಾದರೆ ನನಗೂ ಖುಷಿ ಆಯಿತು. ಹ್ಞೂ, ಸರಿ ಸುಷ್ಮಾ, ನಡಿ ತಿಂಡಿ ತಿನ್ನುವಂತೆ.
ಹಾ, ಏನು ತಿರ್ಗಾ ತಿಂಡಿಯಾ? ಅಯ್ಯೋ ರೀ, ಇದ್ಯೋ ನೀವು ನನ್ನ ಹೊಟ್ಟೆನ ಇದು ಕನ್ನಂಬಾಡಿ ಕಟ್ಟೆಯ ಅನ್ಕೊಂಡಿದ್ದೀರಾ? ಈಗಷ್ಟೇ ಒಂದ್ ಗಿಲಾಸ್ ಫುಲ್ಲು ಹಾಲು ಕೊಟ್ಬಿಟ್ಟು ಈಗ ಮತ್ತೆ ತಿಂಡಿ ಅಂತೀವ್ರಾ? ಅಯ್ಯೋ ಹೋಗ್ರಿ ರೀ, ನಂಗೆ ಬೇಡ. <laughs> ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಳಿಯಂದ್ರನ್ನ, ನಮ್ಮ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾವ್ರೆ ಅಂತ. ನಿಜವಾಗ್ಲೂ ನಮ್ಮ ಮಗಳು ಯಾವುದೋ ಜನ್ಮದ ಪುಣ್ಯ ಮಾಡಿದ್ಲು ಇಂಥ ಗಂಡನ ಪಡೆಯೋಕ್ಕೆ. ನಮಗಂತೂ ಇವ್ರು ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತಾ ಇದೆ. ಕಣ್ ವೀಕ್ಷಕರೇ. ಸರಿ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿರಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀವಿ. ಸರಿ ವೀಕ್ಷಕರೇ, ಬರ್ತೀವಿ. ಧನ್ಯವಾದಗಳು.